ಬಂಧುಗಳೇ ನಮಸ್ಕಾರ. ದಿನದ ಎಲ್ಲ ಪ್ರಮುಖ ಸುದ್ದಿಗಳನ್ನು ಹೊತ್ತು ತರುವಂತ Naranja Express dot ಕಾಮ್ಗೆ ಸ್ವಾಗತ. ನಾನು ನಿಮ್ಮ ಎಂ ಪಿ ಮುದಾಳೆ. ಬಂಧುಗಳೇ, ಈ ಸುದ್ದಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ನೋಡಲೇಬೇಕಾಗಿರ್ತಕ್ಕಂಥ ಸುದ್ದಿ ಇದು. ಯಾಕಂದ್ರೆ ಒಂದು ವಾಹನ ಖರೀದಿ ಮಾಡೋಕ್ಕಿಂತ ಮುಂಚೆ ಸಸಿ ನೆಡಬೇಕು ಅಂತಕ್ಕಂಥ ವಿಚಾರವನ್ನ ಆಯಾ ಕಾಲೇಜುಗಳಲ್ಲಿ ಪ್ರಾದೇಶಿಕ ಅಧಿಕಾರಿಯಾಗಿರ್ತಕ್ಕಂತಹ ಜಿ ಕೆ ಬಿರಾದಾರ್ ಅವರು ಹೋಗಿ ಹೇಳ್ತಾರೆ. ಅವರಿಗೆ ಬೆಳಗ್ಗೆ ಎದ್ರೆ ಪೇಪರ್ ಎಲ್ಲ ಫೋಟೋ ಬರಬೇಕು, ಪೇಪರ್ ಎಲ್ಲ ಅವ್ರ ಹೆಸರು ಬರಬೇಕು, ಅವ್ರು ಹೇಳಿದ್ರನ್ನ ನಾವೆಲ್ಲ ಬರಿಬೇಕು. ಆದರೆ ಅವ್ರು ಮಾಡತಕ್ಕಂಥ ಘನದಾರಿ ಕೆಲಸ ನಿಮ್ಗೆ ನಾವು ತೋರಿಸ್ತೀವಿ. ಯಾಕೆ ವಿಷಯನ ನಿಮ್ಮ ಮುಂದೆ ನಾವು ಹೇಳ್ತೀವಿ ಅಂದ್ರೆ, ಈ ಗಾಡಿ ಖರೀದಿ ಮಾಡೋದಕ್ಕಿಂತ ಮುಂಚಿತವಾಗಿ ಸಸಿ ನಡಿ ಅಂತ ನೀಡಿ ಅಂತಕ್ಕಂಥ ವಿಚಾರನ ಹೇಳ್ತಾ ಇದ್ರಲ್ಲ ಬಿರಾದಾರ್ ಅವರೇ, ನೀವು ನಿಮ್ಮ ಇಲಾಖೆಯಲ್ಲಿ ಅರಣ್ಯ ಇಲಾಖೆಯನ್ನು ತೆಗೆದುಕೊಂಡಂತ ಇನ್ನೂರು ಮುನ್ನೂರು ಗಿಡಗಳಲ್ಲಿ ಹೇಗೆ ಬಿದ್ದಿದ್ದಾವೆ ನೋಡಿ. ಅದಕ್ಕೆ ರಕ್ಷಣೆ ಮಾಡೋರು ಯಾರು ಇಲ್ಲ, ಅದಕ್ಕೆ ನೀರು ಹಾಕೋರು ಯಾರು ಇಲ್ಲ, ಅವು ಎಲ್ಲಿ ಬಿದ್ದಾವು ಅಲ್ಲೇ ಬೀಳ್ಕೊಂಡಿದ್ದಾವೆ, ಅದ್ರ ಎತ್ತಕ್ಕೂ ಕೂಡ ಯಾರು ಗತಿ ಇಲ್ಲ ರೀ. ಯಾಕೆ ನೀವು ಸುಮ್ ಸುಮ್ನೆ ಹೋಗಿ ಕಾಲೇಜ್ಗಳಲ್ಲಿ ಹೋಗಿ ಅಲ್ಲಲ್ಲಿ ಸ್ಕೂಲ್ ಕಾಲೇಜ್ಗಳಿಗೆ ಹೋಗಿ ಇದೊಂದು ಪ್ರಚಾರ ಮಾಡ್ತಾ ಇದ್ದೀರಿ? ಗಿಡಗಳನ್ನ ನೆಡೆಸಿ, ಗಿಡ ಮರಗಳನ್ನ ನೆಡೆಸಬೇಕು, ಇದನ್ನು ವಾಯುಮಾಲಿನ್ಯ ತಡೆಗಟ್ಟಬೇಕು ನಾವು ಅಂತಕ್ಕಂಥ ವಿಚಾರವನ್ನ ನೀವು ಹೇಳ್ತಾ ಇದ್ದೀರಲ್ಲ, ಹೀಗೆ ಗಿಡ ಮರಗಳನ್ನ ನೆಡೆಸಿದ್ರೆ ಮಾತ್ರ ವಾಯುಮಾಲಿನ್ಯ ತಡೆಯಕ್ಕೆ ಸಾಧ್ಯನಾ ಬಿರಾದಾರ್ ಅವರೇ? ಇದು ನಿಮ್ಮ ಕಚೇರಿಯಲ್ಲಿ ಇರ್ತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ. ಸುಮಾರು ಒಂದು ವಾರಕ್ಕಿಂತ ಮುಂಚೆ ನೋಡ್ತಾ ಇದ್ದೀನಿ, ಇನ್ನೂ ಹಾಗೆ ಬಿದ್ದಾವೆ. ಆದರೆ ನಿಮಗೆ ಅದ್ರ ಬಗ್ಗೆ ಅರಿವಿಲ್ಲ. ಆದರೆ ನೀವು ಬೇರೆ ಬೇರೆ ಕಾಲೇಜುಗಳಿಗೆ ಹೋಗಿ ಹೇಳ್ತೀರಿ, ವಾಹನ ಖರೀದಿಸುವ ಮುನ್ನ ಸಸಿ ನೆಡಿ. ಎಲ್ಲಿ ನೆಡಬೇಕು? ನೀವು ಕೊಟ್ಟಿದ್ರಲ್ಲ, ಏನ್ ನೆಡ್ಬೇಕಾ? ಅಲ್ಲ ರೀ, ಕನಿಷ್ಠ ಪಕ್ಷಕ್ಕಾದ್ರೂ ಈಶ್ವರ್ ಖಂಡ್ರೆ ಅವ್ರಿಗಾದ್ರೆ ಒಂದಿಷ್ಟು ಆಲೋಚನೆ ಮಾಡಿ. ನಮ್ಮ ಜಿಲ್ಲೆಯ ಅರಣ್ಯ ಸಚಿವರಿದ್ದಾರೆ, ಅರಣ್ಯ ಇಲಾಖೆಯಿಂದ ಗಿಡ ಮರಗಳನ್ನು ತೆಗೆದುಕೊಂಡು ಬಂದು ಈ ತರ ನಿಮ್ಮ ಒಂದು ಇಲಾಖೆಯಲ್ಲಿ ಇಟ್ಕೊಂಡು ಕೊಳ್ತು ಹೋಗ್ತಾ ಇದ್ದಾವೆ, ಅವು ಸತ್ತು ಹೋಗ್ತಾ ಇದ್ದಾವೆ, ಅದಕ್ಕೆ ನೀರ್ ಹಾಕ್ತಾ ಇಲ್ಲ, ಅದಕ್ಕೆ ಗತಿ ಯಾರು ಇಲ್ಲ ನಿಮ್ಮಂತಲ್ಲಿ. ಆದರೆ ಇದೇ ಪಕ್ಕಲ್ಲಿಂದ ನೀವು ಸುಮಾರು ಒಂದು ದಿನಕ್ಕೊಂದು ಮೂರು ಸಾರಿ ಹೋಗ್ತೀರಿ, ಮೂರು ಸಾರಿ ಕೆಳಗಿಳಿತೀರಿ, ಆ ಗಿಡ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಬಿರಾದಾರ್ ಅವರೇ? ಮತ್ತೆ ಅಲ್ಲಿ ಹೋಗಿ ಹೇಳ್ತೀರಿ, ಬೇರೆ ಬೇರೆ ಕಾಲೇಜುಗಳೆಲ್ಲ ಕೂತ್ಕೊಂಡು ಗಾಡಿ ಖರೀದಿ ಮಾಡೋಕ್ಕಿಂತ ಮುಂಚೆ ನಿಮ್ಮ ಮನೆ ಮುಂದೆ ಗಿಡ ಇರಬೇಕು, ಅದರಿಂದ ಬರ್ತಕ್ಕಂಥ ವಾಯುಮಾಲಿನ್ಯಗಳನ್ನ ತಡೆಯಬೇಕಾಗಿದೆ, ಬಹಳಷ್ಟು ರೀತಿಗಳಿಂದ ದಟ್ಟವಾಗಿ ಹೊಗೆ ಹಾರುತ್ತಿದೆ, ಹಾಗಾಗಿ ವಾಯುಮಾಲಿನ್ಯಕ್ಕೆ ನಾವು ತಡೆಗಟ್ಟುವಲ್ಲಿ ಬಹಳಷ್ಟು ಯಶಸ್ವಿ ಆಗ್ಬೇಕಾದ್ರೆ ಗಿಡ ಮರಗಳನ್ನು ಹಚ್ಚಬೇಕು, ಶುದ್ಧವಾದ ಪರಿಶುದ್ಧವಾಗಿರ್ತಕ್ಕಂಥ ಗಾಳಿ ಸಿಗಬೇಕು ಅಂತ ಹೇಳ್ಕೊಂಡು ಬರ್ತಕ್ಕಂಥ ಬಿರಾದಾರ್ ಅವರು ನಿಮ್ಮ ಇಲಾಖೆ ಒಳಗಡೆ ಅರಣ್ಯ ಇಲಾಖೆಯಿಂದ ಪಡೆದುಕೊಂಡು ಬಂದಂತ ಗಿಡ ಮರಗಳನ್ನ ಯಾವ ಸ್ಥಿತಿಯಲ್ಲಿ ಇಟ್ಟಿದ್ದೀರಿ ಎಂಬುದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಮತ್ತೊಂದ್ ಸಾರಿ ವಿಚಾರ ಮಾಡೋಣ. ನೀವ್ ಹೇಳ್ತಕ್ಕಂತೆಲ್ಲ ಬರ್ತಾ ಇರಲ್ಲ ನಮ್ಮ ಪತ್ರಿಕೆ ಮಾಧ್ಯಮದವರು, ದೊಡ್ಡ ದೊಡ್ಡ ಫೋಟೋ ಹಾಕಿ ಬರೀತಾರಲ್ಲ, ಕನಿಷ್ಠ ಸೌಜನ್ಯಕ್ಕಾದ್ರೂ ಆ ಗಿಡಗಳನ್ನ ಯಾವ ರೀತಿ ಇಟ್ಕೊಳ್ಬೇಕು, ಯಾವ ರೀತಿ ಅನ್ನೋದನ್ನ ಬಳಸ್ಕೋಬೇಕು, ಯಾವ ರೀತಿ ಅನ್ನೋದನ್ನ ಪೋಷಣೆ ಪಾಲನೆ ಮಾಡ್ಬೇಕು ಅನ್ನೋದನ್ನ ನಿಮ್ಮಿಂದ ಕಲ್ಕೊಳ್ಬೇಕಾಗಿದೆ ಬಿರಾದಾರ್ ಅವರೇ, ನಿಮ್ಮಿಂದ ಕಲ್ಕೊಳ್ಬೇಕಾಗಿದೆ. ಹೇಳ್ತಿರಲ್ಲ, ಬೆಳಗ್ಗೆ ಬಂದ್ರೆ ಇಂತಿಂತ ಪತ್ರಿಕೆಯಲ್ಲಿ ಹೇಗೆ ಬಂತು, ಈ ಸುದ್ದಿ ಕಟ್ ಮಾಡ ಹಚ್ರಪ್ಪ, ಅಲ್ಲ ಹಚ್ರಪ್ಪ, ಬರೀ ಹೇಳಿಕೆ ಕೊಟ್ಕೊಳ್ಳೋದಲ್ಲ. ಅದ್ರಂಗ ನೀವು ಕೂಡ ವಿಚಾರ ಮಾಡಬೇಕು, ಆ ಗಿಡ ಮರಗಳನ್ನ ಹೇಗೆ ಪೋಷಣೆ ಮಾಡಬೇಕು, ಗಿಡ ಮರಗಳನ್ನ ಹೇಗೆ ಪಾಲನೆ ಮಾಡಬೇಕು ಅಂತ ಹೇಳ್ತಾ ಇದ್ರಲ್ಲ, ಹೇಳಂಗಾದ್ರೂ ಒಂದ್ ದಿವಸ ನಡ್ಕೊಂಡಿದ್ರ ಬಿರಾದಾರ್ ಅವರೇ? ನೋಡ್ರಿ, ಇಲ್ಲಿ ನಿಮ್ಮ ಇಲಾಖೆಯಲ್ಲಿ ತೋರಿಸ್ತಾ ಇದೀವಿ ನಾವು. ಸುಮಾರು ಇದು ಒಂದು ವಾರಕ್ಕಿಂತ ಮುಂಚೆ ಬಂದಿರತಕ್ಕಂತ ನಾನ್ ನೋಡಿರೋದು ಇದು ಎರಡನೇ ವಾರ ಆಗ್ತದೆ, ಇನ್ನೂ ಕೂಡ ಹಾಗೆ ಕೊಳತು ಹೋಗ್ತಾ ಸ್ಥಿತಿಯಲ್ಲಿ ಇದಾವೆ. ಆ ಗಿಡಗಳನ್ನ ಸತ್ತು ಹೋಗ್ತಾ ಇದ್ದಾವೆ. ಅದಕ್ಕೊಂದಿಷ್ಟು ಗ್ಲಾಸ್ ಅಲ್ಲಿ ನೀರ್ ಹಾಕೋ ಗತಿ ಯಾರಿಲ್ಲ. ಸುಮಾರು ಜನರಿಗೆ ಕೆಲ್ಸಕ್ಕೆ ಇಟ್ಕೊಂಡಿದ್ರಿ, ಕನಿಷ್ಠ ಸೌಜನ್ಯಕಾರು ಒಂದಿಷ್ಟು ನೀರು ಹೊಡೆಯಕ್ಕಾದ್ರೆ ಹೇಳ್ಬೇಕಲ್ಲ ನಿಮ್ಗೆ, ಅದನ್ನು ಕೂಡ ನಿಮ್ಗೆ ಇಲ್ಲವಾ? ಮತ್ತೆ ಹೇಳ್ತೀರಿ ಜಂಬ ಕೊಚ್ಕೊಂಡು ವಾಹನ ಖರೀದಿಸುವ ಮುನ್ನ ಗಿಡಗಳನ್ನ ನೆಡೆಸಿ. ಏನ್ ಸ್ಲೋಗನು? ಎಂತ ಪತ್ರಿಕೆ ಬರಿಬೇಕು ನಿಮ್ದು? ಆ ಪತ್ರಿಕೆ ಬರೆದ್ಮೇಲೆ ನೀವು ದೊಡ್ಡ ದೊಡ್ಡದಾಗಿ ಹೇಳ್ಕೊಳ್ಬೇಕು ಹೋಗಿ, ಬಂಡಲ್ ಬಡಾಯಿ ಮಹಾದೇವ ಅಂದಂಗೆ. ನೋಡ್ರಿ ಮಹಾದೇವಪ್ಪ, ನೀವೇ ಅರ್ಥ ಮಾಡ್ಕೊಳ್ರಿ. ನಿಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಈ ಸಸಿ ಗಿಡ ಮರಗಳನ್ನ ತೆಗಿರಿ, ಅರಣ್ಯ ಇಲಾಖೆಗೆ ಒಪ್ಪಿಸ್ಕೊಡ್ರಿ, ನಿಮ್ಮಿಂದ ಆಗಲ್ಲ. ಸುಮ್ ಸುಮ್ನೆ ಎಲ್ಲೋ ಜಂಬ ಕೊಚ್ಕೊಂಡು ಒಂದಿಷ್ಟು ಈಶ್ವರ್ ಖಂಡ್ರೆಗೆ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಳಕ್ಕೆ ನೀವು ಕೊಟ್ಟರಂತ ಕೆಲಸ ಹೇಗೆ ಮಾಡಿದ್ರೆ ಆಗಲ್ಲ. ತರದೇ ನೂರು ಗಿಡಗಳು ತಂದ್ರಿ, ಹೆಪ್ಪತ್ತಲ್ಲೇ ಬಿದ್ದು ಬಿದ್ದಾವೆ. ಈಗ ನೂರು ಗಿಡದಲ್ಲಿ ಹೆಪ್ಪತ್ತು ಗಿಡ ಅಲ್ಲೇ ಇದಾವೆ. ನೀವ್ ಏನ್ ಕೊಟ್ರಿ, ಏನ್ ತಗೊಂಡ್ರಿ ಹೇಳ್ರಿ? ಫಿಟ್ನೆಸ್ ಮಾಡ್ರಿ ಕೊಡ್ತೀವಿ ಅಂತ ಹೇಳ್ತೀರಿ, ಹೊಸ ಗಾಡಿ ತಗೊಂಡ್ರೆ ಕೊಡ್ತೀವಿ ಅಂತ ಹೇಳ್ತೀರಿ, ಆಮೇಲೆ ಲೈಸೆನ್ಸ್ ತಗೊಂಡು ಹೊಡ್ರೆ ಕೊಡ್ತೀವಿ ಅಂತ ಹೇಳ್ತೀರಿ. ಇದೆಲ್ಲ ಅಂತ ನಿಮ್ ನಾಟಕ ಕಂಪನಿನ? ಆದ್ರೆ ಈ ಗಿಡ ಮರಗಳನ್ನ ಹೀಗೆ ನೀವು ಪೋಷಣೆ ಪಾಲನೆ ಮಾಡೋದ? ಹೀಗೆ ನಾನು ನೀವೆಲ್ಲ ಮಾಡ್ಸೋದು ಕೆಲಸನ? ಬಿರಾದಾರ್ ಅವರೇ, ಈಗಲಾದರೂ ಆ ಗಿಡ ಮರಗಳನ್ನ ತೆಗೆದು ಅರಣ್ಯ ಇಲಾಖೆಗೆ ಒಪ್ಪಿಸಿ, ಕನಿಷ್ಠ ಪಕ್ಷ ಅವರನ್ನ ಹಾಕೊಳ್ತಾರೆ. ಇಲ್ಲಾಂದ್ರೆ ಅದನ್ನೆಲ್ಲ ತೆಗೆದು ಬಿಸಾಕ್ಬಿಡ್ರಿ, ಈಶ್ವರ್ ಖಂಡ್ರೆ ಗೊತ್ತಾಗದಂಗೆ. ಯಾಕಂದ್ರೆ ನೀವು ಮಾಡ್ತಕ್ಕಂಥ ಅವಮಾನ ನಮಗಲ್ಲ, ಇದು ಅರಣ್ಯ ಇಲಾಖೆ ಸಚಿವರಿಂದ ಈಶ್ವರ್ ಖಂಡ್ರೆ ಅವರಿಗೆ. ನಮ್ಮ ಕ್ಷೇತ್ರ ಜಿಲ್ಲಾ ಉಸ್ತುವಾರಿ ಸಚಿವರು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತವ್ರು ಇದ್ದಾರೆ. ಅಷ್ಟು ಗಿಡ ಮರಗಳನ್ನ ನೀವು ಕೊಲೆ ಮಾಡ್ತಾ ಇರೋದ್ಮೇಲೆ ಹೇಗೆ ನಿಮ್ಮನ್ನು ನಂಬಲಿಕ್ಕೆ ಸಾಧ್ಯವಾಗ್ತದೆ ಬಿರಾದಾರ್ ಅವರೇ? ಈಗ ಅರ್ಥ ಮಾಡ್ಕೊಂಡು ಕನಿಷ್ಠ ಸೌಜನ್ಯಕ್ಕಾದ್ರೂ ಆ ಗಿಡ ಮರಗಳನ್ನ ತಗೊಂಡೋಗಿ ಅರಣ್ಯ ಇಲಾಖೆಗೆ ವಾಪಸ್ ಕೊಟ್ಬಿಡಿ, ಪುಣ್ಯ ಆದ್ರೂ ಬರುತ್ತೆ. ಇನ್ಯಾರೋ ನಾಲ್ಕು ಜನರಿಗೆ ಅದನ್ನ ನೀರ್ ಹಾಕಿ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇದ್ದಾರೆ. ನಿಮ್ಮಲ್ಲಿ ಕೆಲಸ ಮಾಡೋರು ಯಾರಿಲ್ಲ, ಬರೀ ನಿಮ್ಮಲ್ಲಿ ದುಡ್ಡು ತಗೊಳ್ಳೋರು ಇದ್ದಾರೆ ಅಷ್ಟೇ. ನಿಮ್ಮಲ್ಲೆಲ್ಲ ದುಡ್ಡು ತಗೊಳ್ಳೋರು ಅಷ್ಟೇ, ಕೆಲಸ ಮಾಡೋರು ಯಾರು ಇಲ್ಲ. ಎಲ್ಲ ಬ್ರೋಕರ್ಗಳು ತುಂಬಿಕೊಂಡು ಕೂತ್ಕೊಂಡ್ರಿ ನೀವು. ಇದು ಹಂತ ಹಂತವಾಗಿ ನಿಮ್ಮ ಸುದ್ದಿಗಳನ್ನ ನಾವು ಪ್ರಸಾರ ಮಾಡ್ತೀವಿ. ಈಗಲಾದ್ರೂ ಎಚ್ಚೆತ್ಕೊಳ್ಬೇಕು ಬಿರಾದಾರ್ ಅವರೇ. ಈ ಗಿಡ ಮರಗಳನ್ನ ತೆಗೆದು ವಾಪಸ್ ಕೊಡಿ, ಅವರದು ಜೋಪಾನ ಮಾಡ್ತಾರೆ, ಅವರಿಂದ ಪರಿಶುದ್ಧವಾದ ವಾತಾವರಣ ಸಿಗುತ್ತೆ, ಸಾರ್ವಜನಿಕರಿಗೆ ಒಂದಿಷ್ಟು ಉತ್ತಮವಾಗಿರ್ತಕ್ಕಂಥ ಒಂದು ಗಾಳಿ ಸಿಗುತ್ತೆ, ಉತ್ತಮವಾಗಿರ್ತಕ್ಕಂಥ ಒಂದು ಸಂದೇಶಗಳನ್ನು ಕೂಡ ಹೋಗುತ್ತೆ. ಆದ್ರೆ ಹೇಳ್ಕೊಳ್ಳಿಕ್ ಮಾತ್ರ ನಿಮ್ಮಂತವ್ರು ಬೇಕಾ?
ದೊಡ್ಡ ದೊಡ್ಡ ಮರಗಳು ಬರ್ಸ್ಕೊತೀರಿ. ಗಾಡಿ ಖರೀದಿ ಮಾಡೋ ಮುನ್ನ ಸಸಿ ನೆಡಿ, ಗಿಡ ನೆಡಿ. ಎಲ್ರಿ ಒಂದು ಗಿಡಕ್ಕೆ ತಗೊಂಡು ಹೋಗೋದು ನೀವು ಯೋಗ್ಯತೆ ಇಲ್ಲ ಅಂದ್ಮೇಲೆ ಈ ಗಿಡಗಳಂತಂದು ಕೊಲೆ ಮಾಡೋದು ಯಾವ ಅರ್ಥ ರೀ ಇದು? ನಾಚಿಕೆ ಬರ್ಬೇಕು ನಿಮ್ಗೆಲ್ಲರಿಗೂ. ಡಿಪಾರ್ಟ್ಮೆಂಟ್ ಅಲ್ಲಿ ಸುಮಾರು ಒಂದು ಐವತ್ತು ಅರವತ್ತು ಜನಗಳಿದ್ದೀರಿ ನೀವು. ಹಾ, ಬರೀ ಉಸುಲಿ ಮಾಡ್ಕೊಳ್ಳೋ ಕೂತ್ಕೊಂಡ್ರೆ ಎಲ್ಲರೂ ನೀವು ಈ ತರನ ಮಾಡೋದು. ಈಶ್ವರ್ ಖಂಡ್ರೆ ಅವರೇ, ಕೂಡಲೇ ಇಂಥವ್ರ ಮೇಲೆ ಆಕ್ಷನ್ ತಗೊಳ್ರಿ ಅಂತ ಹೇಳುವಂತ ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದೀನಿ. ಧನ್ಯವಾದಗಳು. ಮುಂದಿನ ಸುದ್ದಿಯಾಗಿ ಮತ್ತೆ ಬರ್ತೀನಿ. ನಾನು ನಿಮ್ಮ ಎಂ ಪಿ ಮುದಾಳೆ.